ಏನ್ ಹೇಳ್ಬೇಕು ಅಂತಂದ್ರೆ ಗೊತ್- ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಯಾಕೆಂತಂತಂದ್ರೆ ನಾನು ಇದನ್ನ ನೋಡಿರೋದು ಇವತ್ತೇ ಫಸ್ಟ್. ಇನ್ನು ಮೇಡಮ್ ಪರಿಚಯ ಪರಿಚಯ ಆಗಿರೋದು ಇವಾಗ್ಲೇನೆ. ಸೊ ಹಾಗಾಗಿ ನಾನು ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸೊ ನನ್ಗೆ ಈ ತರ ಇದನ್ನೆಲ್ಲ ನೋಡಿ ತುಂಬಾ ಖುಷಿ ಆಗ್ತಾ ಇದೆ, ಆ, ಖುಷಿ ಆಗ್ತಾ ಇದೆ. ಮತ್ತೆ ಎಲ್ಲರಿಗೂ ಹ್ಯಾಪಿ ಫ್ರೆಂಡ್ಶಿಪ್ ಡೇ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. Thank you.
Happy friendship day. Friendship day ದಿನ ಮಾತ್ರ ವಿಶ್ ಮಾಡೋದಲ್ಲ, ನಾನು ಯಾವಾಗಲೂ ಈ ಫ್ರೆಂಡ್ಶಿಪ್ ಹಿಂಗೆ ಇರಲಿ ಅಂತ ಕೇಳ್ಕೊತೀನಿ. ಬಾಂಡೇಜ್ ಇದೇ ಥರ ಇರ್ಬೇಕಂತ ಖುಷಿಯಾಗಿ ಹೇಳಕ್ ಇಷ್ಟಪಡ್ತೀನಿ. ತುಂಬ ಖುಷಿ ಆಯ್ತು. ನೇತ್ರ ಬಗ್ಗೆ ಹೇಳ್ಬೇಕಂದ್ರೆ, ಇದೇನು ಹೊಸ ಫ್ರೆಂಡ್ಶಿಪ್ ಅಲ್ಲ, ನಂದು ಒಂದು ಹತ್ತು ವರ್ಷದ ಫ್ರೆಂಡ್ಶಿಪ್ ನಂದು ನೇತ್ರದು. ನಾವು ಸಮಾಜ ಸೇವೆ ಮಾಡಿದಾಗಿಂದನೂ ಜೊತೆಗೆ ಬಂದಿದ್ದೀವಿ. ಇವಾಗ ಒಂದು ಅವರು ಐದು ವರ್ಷ ಆರು ವರ್ಷದಿಂದ ವೃದ್ಧಾಶ್ರಮ ಮಾಡಬೇಕನ್ನೋ ಒಂದು ಒಂದು ಕಾನ್ಸೆಪ್ಟಲ್ಲಿದ್ದಾರೆ. ಬಟ್ ಅವ್ರ ಕಾನ್ಸೆಪ್ಟ್ ತುಂಬ ಚೆನ್ನಾಗಿದೆ. ಈಗ ಯಾರು ಅವ್ರ ಟೈಮ್ ಕೊಟ್ಟು ತೆಗೆದು ಬೇರೆಯವ್ರಿಗೋಸ್ಕರ ಕೊಡಲ್ಲ, ಅವ್ರ ಫ್ಯಾಮಿಲಿ ಅವ್ರದ್ದು ಎಷ್ಟು ಆಸೆ ನೋಡ್ಕೊತಾರೆ. ಬಟ್ ಇನ್ನು ಮೆಂಟಲ್ ಲೆವೆಲಲ್ಲಿ ನಿಂತಿದೆ. ಸೊ ಅವ್ರ ಕೆಲಸ ಬೇಗ ಪ್ರೊಸೆಸ್ ಆಗಿ ಚೆನ್ನಾಗಾಗಿ ನಾವು ಅಲ್ಲಿ ಹೋಗಿ ನಾವು ಇದೇ ಕೆಲಸ ಅಲ್ಲಿ ಮಾಡೋ ಥರ ಆಗಲಿ ಅಂತ ಹೇಳ್ತೀನಿ. ನನ್ನ ಕೈಲಾಗಿದ್ದ ಸೇವೆ ನಾನು ಯಾವಾಗಲೂ ಮಾಡ್ತೀನಿ. ಸಪೋರ್ಟ್ ಯಾವಾಗಲೂ ಇರೋದು ನಮ್ಮ ಕಡೆಯಿಂದ. Once again thank you, happy friendship day.
ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ, ಫ್ರೆಂಡ್ಶಿಪ್ ಬಗ್ಗೆ ಮಾತ್ರ ನಾನು ಮಾತಾಡ್ತೀನಿ. ನಾವು ಒಂದು ಯಾವುದೇ ಫ್ರೆಂಡ್ಶಿಪ್ನ ಸೆಲೆಕ್ಟ್ ಮಾಡ್ಕೊಳ್ಳೋಕ್ಕೂ ಅದು ಹಿಂದೆ ಒಂದು ದೇವ್ರೊಂದು ಕಾರಣ ಅಂತೂ ಇಟ್ಟಿರ್ತಾನೆ. ನೀವ್ ಯಾರು ನನಗೆ ನೀವಾಗ ಬಂದು ಪರಿಚಯ ಆದವರಲ್ಲ. ಒಂದೊಂದು ರೀಸನ್ ಅಲ್ಲಿ ನೀವು ನನಗೆ ಸಿಕ್ಕಿದವರು, ನಾನು ನಿಮ್ಗೆ ಯಾವ್ದಾವ್ದೋ ರೀಸನ್ ಅಲ್ಲಿ ಸಿಕ್ಕಿದವರು. ಸಂಪೂರ್ಣವಾಗಿ ತೂಗಿಸ್ಕೊಂಡು ಹೋಗಿದ್ರೆ ಮಾತ್ರ ಫ್ರೆಂಡ್ಶಿಪ್ ಅಂತ ಹೇಳ್ತೀವಿ. ಸಪೋಸ್ ನಮ್ಗೊಂದು ಕಷ್ಟ ಇರುವಾಗ ಆಗೋದು ಫ್ರೆಂಡ್ಶಿಪ್. ಅಕ್ಕ ತಂಗಿ ಅಣ್ಣ ತಮ್ಮ ಇರ್ತಾರೆ, ಬಟ್ ನಾವು ಓಪನ್ ಆಗಿ ಮಾತಾಡಕ್ ಆಗಲ್ಲ. ಸೊ ನನ್ನ ಹತ್ರ ನನ್ನ ಫ್ರೆಂಡ್ಸ್ಗಳೆಲ್ಲ ಇರೋ ರೀತಿ ಏನಂದ್ರೆ, ತನ್ನ ತಂದೆ ತಾಯಿ ಗಂಡ ಹತ್ರ ಮಕ್ಳ ಹತ್ರ ಹೇಳ್ಕೊಳಕ್ ಆಗದೆ ಇರೋ ಏನೇ ಪ್ರಾಬ್ಲಮ್ಸ್ ಇದ್ರು ನನ್ನ ಹತ್ರ ಹೇಳ್ಕೊಳ್ತಾರೆ. ನನಗ್ ಗೊತ್ತಿಲ್ಲ ಏನ್ ಶಕ್ತಿ ನನಗಿದೆ ಅಂತ. ಎಲ್ಲಾರ ಪ್ರಾಬ್ಲಮ್ ಸಾಲ್ವ್ ಮಾಡೋಂತ ಒಂದು ಕೆಪಾಸಿಟಿ ದೇವ್ರು ನನ್ಗೆ ಕೊಟ್ಟಿದ್ದಾನೆ. ಅದನ್ನ ಮಾಡಕ್ಕೆ ಟ್ರೈ ಮಾಡ್ತೀನಿ ಕೂಡ. ಯಾವಾಗ್ಲೇ ಅಮ್ಮ ಒಂದು ಮೋಟಿವೇಶನ್ ಅಲ್ಲಿ ಒಂಚೂರು ಹಿಂದೆ ಹೋಗಿವಾಗ ಏನಾದ್ರೂ ಇದ್ದಾಗ ಬೇಜಾರಾಗಿದೆ, ಆ ಟೈಮಲ್ಲೆಲ್ಲ ನಾನು ಒಂದು ಮೋಟಿವೇಶನ್ ಸ್ಪೀಚ್ ಹೇಳ್ತಾ ಇದ್ದೆ. ಬಟ್ ಈ ಲೆವೆಲ್ಗೆ ರೀಚ್ ಆಗಿದೆ ಅಂತ ನನಗೆ ಗೊತ್ತಿರ್ಲಿಲ್ಲ. ನಾನು ಎಲ್ಲೇ ಹೋಗಿದ್ರು ನಂದೊಂದು ಐಡೆಂಟಿಫಿಕೇಶನ್ ಉಳಿಸ್ ಬರ್ತೀನಿ. ಸಪೋಸ್ ನಾನು ಹೋಗಿದ್ದೊಂದು ಪ್ಲೇಸಲ್ಲಿ ನನ್ನ ಹೆಸರಂತೂ ನಿಲ್ಲಿಸ್ ಬರ್ತೀನಿ. ಅದೊಂದು ಡ್ಯಾನ್ಸೋ, ಒಂದು ಹೆಲ್ಪಿಂಗ್ ನೇಚರೋ, ಒಂದು ಸ್ಪೀಚೋ, ಇಲ್ಲ ಒಂದು ನನ್ನ ಬಗ್ಗೆ ನಾನು ಇಂಟ್ರೊಡಕ್ಷನ್ಸ್ ಅಲ್ಲೋ ಏನ್ರಲ್ಲೋ ಒಂದು ನಾನಂತೂ ತೋರ್ಸ್ಕೊಂಡು ಬರ್ತೀನಿ. ಸೊ ಯಾಕೆ ಅಂದ್ರೆ ನನ್ನ ಫ್ರೆಂಡ್ ಇಲ್ಲಿವರೆಗೂ ನಾನು ನನ್ನ ಕೈಲಾಗಿದ್ದ.
ಅಂತ ಸಹಾಯ ಮಾಡ್ಕೊಂಡ್ ಬರ್ತೀನಿ. ಅವ್ರು ನನ್ಗೊಂಥರ ತಾಯಿ. ನನ್ನಮ್ಮ ಎತ್ತಿರ್ಬೋದು, ನನ್ನ ತಾಯಿ ನಾನು ಸಪೋರ್ಟ್ ಮಾಡಿ ಬೆಳೆಸ್ತೀನಿ. ಅದು ಹೇಳ್ಬೋದು. ಏನೇ ಕಷ್ಟ ಇರಲಿ ನಾನು ಬೆಳೆಸ್ತೀನಿ. ನಾನು ಯಾಕೆ ಚಿನ್ನದ ಬಗ್ಗೆ ಹೋಲಿಸ್ದೆ ಅಂದ್ರೆ, ನಾನು ವರ್ಕ್ ಮಾಡ್ತಿರೋದು ಚಿನ್ನ. ಚಿನ್ನ ನಾವು ಒಬ್ರು ಒಬ್ರು ಬಿಟ್ಕೊಡಲ್ಲ ನೀವು. ಅದೇ ತರ ಪೊಸೆಸಿವ್ನೆಸ್, ನೀನ್ ಯಾಕೆ ಅವಳ ಹತ್ರ ಮಾತಾಡ್ತೀಯಾ, ನೀನ್ ಯಾಕೆ ಅವಳ ಹತ್ರ ಮಾತಾಡ್ತೀಯ, ನಂಗಳೇನಿರೋದು ನಿಂಗವಳೆ, ಅದೇ ತರ ಎತ್ತಿಟ್ಕೊಂಡಿದ್ವಿ. ಮತ್ತೆ ತೋರ್ಸ್ಬೇಕಾ ಬೇಡವಾ, ತೋ ಚೆಕ್ ಮಾಡ್ಲಾ ಬೇಡವಾ, ಮೂರ್ ದಿವಸ ಟೈಮ್. ಅವ್ರ ಕ್ಯಾರೆಕ್ಟರ್ ಬಗ್ಗೆ ಅವ್ರು ಏನು ಅಂತ ಯೋಚನೆ ಮಾಡೋದು. ಆಮೇಲೆ ಮೈಂಡ್ ಏನೋ ಒಂದು ಯೋಚನೆ ಮಾಡಿ ಫಸ್ಟ್ ಚೆಕ್ ಮಾಡಿಸ್ಕೊಂಡ್ಬಂದು ಇಟ್ಕೊಬಿಡೋಣ. ಸರಿ, ತಗೊಂಡು ಫಸ್ಟ್ ತೂಕ ಮಾಡಿಸ್ಲಾ ಚೆಕ್ ಮಾಡಿಸ್ಲಾ, ತೂಕ ಮಾಡಿಸಿದ್ರೆ ಎಷ್ಟು ಗ್ರಾಮ್ ಇರುತ್ತೆ, ಏನು ಬರ್ಬೋದು, ಬೇಡ ಬೇಡ ಫಸ್ಟ್ ಗೋಲ್ಡಾ ಇಲ್ವಾ ನೋಡೋಣ. ತಗೊಂಡು ಅವರೇ ಉಜ್ತಾರೆ, ಗೋಡೆ ಮೇಲೆ ಗೀಚ್ತಾರೆ ಮನೇಲೇ, ಅದನ್ನ ಒರ್ಸ್ಬಿಡ್ತಾರೆ ಗಂಡ ಮಕ್ಳಿಗೂ ಗೊತ್ತಾಗಬಾರ್ದು ಅಂತ. ಅದಾದ್ಮೇಲೆ ಆ ಶೆಫ್ ತಗೊಂಡೋಗಿ ತೋರಿಸಿದ್ರೆ ಅವನ ಆಚಾರ್ಯ ಅರ್ಧ ಬರ್ಧ ಹೇಳ್ತಾನೆ, ಸಿಕ್ಕಿರೋದು ಅಂತ ಅವ್ನಿಗೆ ಗೊತ್ತಾಗುತ್ತೆ. ಅರ್ಧ ಹೇಳ್ತಾನೆ, ಫಿಫ್ಟಿ ಪರ್ಸೆಂಟ್ ಗೋಲ್ಡ್ ಇರ್ಬೋದು, ಮತ್ತೆ ಇನ್ನೊಂದ್ ಕಡೆ ಹೋಗ್ತಾರೆ ಜಾಸ್ತಿ ಅಮೌಂಟ್ ಬರ್ಬೋದು. ಹಾಗೆ ನೇತ್ರ ಅವ್ರನ್ನ ತುಂಬಾ ಜನ ಚೆಕ್ ಮಾಡ್ತಾರೆ, ಕಾಲೆಳಿತಾರೆ, ಹುಮ್ಮಸ್ ಮಾಡೋರು ಇದ್ದಾರೆ, ಸಪೋರ್ಟ್ ಮಾಡೋರು ಇದ್ದಾರೆ. ಯಾರೇನೇ ಮಾಡ್ಲಿ ನಾವೆಲ್ಲರೂ ಸಪೋರ್ಟ್ ಮಾಡ್ತೀವಿ ಅಷ್ಟೇ. ಅವ್ರೇನ್ ಅನ್ಕೊಂಡಿದಾರೋ ಅವ್ರ ಡ್ರೀಮ್ ನ ರೀಚ್ ಮಾಡಕ್ಕೆ ನೈಂಟಿ ನೈನ್ ಪರ್ಸೆಂಟ್ ನಾನ್ ಸಪೋರ್ಟ್ ಮಾಡ್ತೀನಿ. ನನ್ ಜೊತೆ ಎಲ್ಲ ಇರೋ ನೀವೆಲ್ಲರೂ ಸಪೋರ್ಟ್ ಮಾಡ್ತೀರಾ ಅಂತ ಬಯಸ್ತೀನಿ. Happy friendship day, love you all.
ಬೇಗ ಮಾಡಿ ಕಟ್ ಮಾಡೋಣ. ಇಲ್ಲೇ ತಂದ್ಬಿಡ್ಲ ಕೇಕು.